Sood, Sood, CBI Director Praveen Sood, great man. You are a great man, a great asset to the nation and society. My only question is, you are serving ಕರ್ನಾಟಕದಲ್ಲಿ ತಾವು DGP serve ಮಾಡಿದ್ರ, ತದನಂತರ ಡಿಗ್ನಿಟಿಯಾಗಿ CBI director ಆದ್ರಿ, and we appreciate and big applause for you. And my only question is, ಇಷ್ಟೆಲ್ಲ CBIನ ಕಾಂಗ್ರೆಸ್ ಅವ್ರ ಮೇಲೆ, ಎದುರಾಳಿಗಳ ಮೇಲೆ, ಆಮ್ ಆದ್ಮಿ ಪಕ್ಷದ ಮೇಲೆ, ಅವ್ರ ಇವ್ರ ಮೇಲೆ ಬಳಸುವಂತ CBI director Praveen Sood ಅವರೇ, ಕರ್ನಾಟಕದಲ್ಲಿ ಸರ್ವಿಸ್ ಮಾಡ್ರೋ ಪ್ರವೀಣ್ ಸೂದ್ ಅವರೇ, ಇದೆಲ್ಲ ಓಕೆ. ಗುಜರಾತ್ ಅಲ್ಲಿ ಮುಂಡ್ರಾ ಪೋರ್ಟು ಮತ್ತೆ ಎರಡು ಪೋರ್ಟ್ ಇಂದ ಅಫ್ಘಾನಿಸ್ತಾನದಿಂದ ಪಾಕಿಸ್ತಾನದ ಮುಖಾಂತರ ಗುಜರಾತ್ ಪೋರ್ಟ್ ಒಡೆ ಮುಂಡ್ರಾ ಪೋರ್ಟು ಮತ್ತೆ ಅದಾನಿ ಪೋರ್ಟ್ ಇದೆಯಲ್ಲ, ಆ ಮುಖಾಂತರ ಪ್ರತಿ ಪ್ರತಿ ತಿಂಗಳು ಸಾವಿರಾರು ಕೋಟಿ ರೂಪಾಯಿ ಡ್ರಗ್ಸ್ ಕನ್ಸೈನ್ಮೆಂಟ್ ದೇಶದ ಒಡೆ ನುಗ್ಗಿ ದೇಶದ ಯುವ ಜನರನ್ನ ನಶೆಗೆ ಕಾರಣ ಆಗ್ತಾ ಇದೆಯಲ್ಲ ಪ್ರವೀಣ್ ಸೂದ್ ಅವರೇ, ಯಾಕೆ ತಮ್ಮ CBIಗೆ ಅದು ಕಾಣಿಸ್ತಾ ಇಲ್ಲ Praveen Sood? Wow, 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 what a smart boy you are. Rahul Gandhi ಎಲ್ಲೋಗುತ್ತೆ ಗೊತ್ತಾಗುತ್ತೆ, ಸಿದ್ದರಾಮಯ್ಯ ಎಲ್ಲೋಗುತ್ತೆ ಗೊತ್ತಾಗುತ್ತೆ, DK Shivakumar ಎಲ್ಲೋಗುತ್ತೆ ಗೊತ್ತಾಗ್ತದೆ. ಜಗದೀಶ್ ನೋಡ್ಕೊಳ್ಳಿ, ನನಗೆ ಏನು ಸಮಸ್ಯೆನೂ ಇಲ್ಲ. My only question is, Gujarat Mundra port ಮುಖಾಂತರ ಇಡೀ ದೇಶಕ್ಕೆ ಎರಡು ಪೋರ್ಟ್ ಇದೆ. ಆ ಎರಡು ಪೋರ್ಟ್ ಇಂದಾನೆ ಅಫ್ಘಾನಿಸ್ತಾನದಲ್ಲಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ, ಪಾಕಿಸ್ತಾನ ಮುಖಾಂತರ ಟ್ರಾಫಿಕಿಂಗ್ ಆಗುತ್ತೆ, ಗುಜರಾತ್ ಪಾಯಿಂಟ್ ಅಲ್ಲಿ ಎಂಟ್ರಿ ಆಗುತ್ತೆ, ದೇಶಕ್ಕೆ ಈ ಒಂದು ಕನ್ಸೈನ್ಮೆಂಟ್ ಹರಡುತ್ತೆ. CBI director ಏನ್ ಮಾಡ್ತಾ ಇದ್ದೀರಾ? Sood, Sood, CBI Director Praveen Sood, the great man, the man of intelligence, the man of integrity. Fine man, why are you not stopping the biggest, what you call, ಈ ಒಂದು ಕನ್ಸೈನ್ಮೆಂಟ್, ಡ್ರಗ್ ಕನ್ಸೈನ್ಮೆಂಟ್ ನಮ್ಮ ದೇಶದ ಯುವಕರನ್ನ ಹಾಳು ಮಾಡ್ತಾ ಇದೆ, ಅವರ ಭವಿಷ್ಯವನ್ನ ಹಾಳು ಮಾಡ್ತಾ ಇದೆ. ಕಾಲೇಜ್ಗೆ ಹೋಗೋ ಮಕ್ಕಳು, ಕ್ಲಬ್ಗೆ ಹೋಗೋ ಹೆಣ್ಣು ಮಕ್ಕಳು, ಬೀದಿಲ್ ಕೂತ್ಕೊಂಡ್ರು ಪುಡಾರಿಗಳು, ರೌಡಿಗಳು ಎಲ್ಲರೂ ಕೂಡ ನಶೀಲಾಗಿದ್ರಲ್ಲ. 60% of the urban crowd is using the drugs which are coming through Gujarat Mundra port ಮತ್ತೆ ಎರಡು ಪೋರ್ಟ್ ಇಂದ ಬರ್ತಾರೋ ಮುಂಡ್ರಾ ಇದರಿಂದ ನಮ್ಮ ದೇಶದ ಭವಿಷ್ಯನ ಹಾಳು ಮಾಡ್ತಾ ಇದ್ದಾರೆ. CBI director ನೋಡಿದ್ರೆ ತಾನೇನೋ ಒಬ್ಬ ದೊಡ್ಡ ಇಂಟಿಗ್ರೇಟ್ ವ್ಯಕ್ತಿಯಿಂದ ಕೂತ್ಕೊಂಡವ್ರೆ. ನಿಮ್ಗೆ ನಿಮ್ಮ CBI ಡೈರೆಕ್ಟರ್ಗಳನ್ನ ಸುಪ್ರೀಂ ಕೋರ್ಟ್ ಕಾಯಿಸಿರೋದು ಮೊದಲೇ ಅಲ್ಲ. ಪ್ರಶಾಂತ್ ಭೂಷಣ್ ನಿಮ್ಮ ಹಳೆ CBI director ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಸುಪ್ರೀಂ ಕೋರ್ಟ್ ಬಾಗ್ಲಲ್ಲಿ ನಿಲ್ಸಿದ್ದ. ಮೋಸ್ಟ್ಲಿ ತಾವು ನಿಂತ್ಕೊಂತೀರಾ ವೆರಿ ಶಾರ್ಟ್ಲಿ. ಅಲ್ರಿ, ಪ್ರಾಮಾಣಿಕತೆ ಇರ್ಬೇಕಾದ್ದು ದೇಶಕ್ಕೆ, ದೇಶದ 133 ಕೋಟಿ ಜನರಿಗೆ. ಅವರೇ ಓಟ್ ಹಾಕಿ ಸರ್ಕಾರ ಮಾಡೋದು, ಅವರೇ ಟ್ಯಾಕ್ಸ್ ಕಟ್ಟಿ ನಿಮ್ಗೆ ಸಂಬಳ ಬರೋದು ಪ್ರವೀಣ್ ಸೂದ್. ಆದ್ರೆ ತಮ್ಮ ನಿಷ್ಠೆ ಪಕ್ಷಕ್ಕೆ ಇಟ್ಕೊಂಡು ಹೋಗ್ಬೇಡಿ. ಬಿಜೆಪಿ ಇರುತ್ತೆ, ನಾಳೆ ಕಾಂಗ್ರೆಸ್ ಬರುತ್ತೆ, ಇನ್ನೊಂದು ಯಾವ್ದೋ ಪಕ್ಷ ಬರ್ತದೆ, ಜನತಾದಳ ಕುಮಾರಸ್ವಾಮಿದು. ಆದ್ರೂ ಕೂಡ ನಿಮ್ಮ ನಿಷ್ಠೆ ಇರ್ಬೇಕಾದ್ದು ದೇಶದ ಸಂವಿಧಾನಕ್ಕೆ, ಆ ಸಂವಿಧಾನದ CBI director ಪೋಸ್ಟ್ಗೆ, ನಿಮಗೆ ಕೊಡ್ತಾರೆ ಸಂಬಳಕ್ಕೆ ನಿಯತ್ತಾಗಿರ್ಬೇಕಾದ್ದು ದೇಶದ ಜನರಿಗೆ.
ಅಷ್ಟು ದೊಡ್ಡ ಕನ್ಸೈನ್ಮೆಂಟ್ ಪ್ರತಿ ವಾರ ವಾರ ಬರ್ತದಲ್ಲ, ಆರಾಮ ಹೊರಡೆ ಬಿಡ್ತೀರಲ್ಲ. ಏನ್ ಸಿಬಿಐ ಅವ್ರು ಏನು ಗೆಣಸ್ಕೀಳ್ತಾ ಇದ್ದೀರಾ? ಗೆಣಸ್ಕೀಳ್ತಾ ಇದ್ದೀರಾ? ತೋರಿಸ್ತೀವಿ. ಪ್ರೆಸೆಂಟ್ CJ retired ಆಗಕ್ ಮುಂಚೆ ನಿಮ್ಮ ವೆರಿ ಶಾರ್ಟ್ಲಿ ಸಿಬಿಐ ಟೀಮ್ ನಮ್ಮ ನಿಜವಾದ ಮುಖವಾಡನ ಎಕ್ಸ್ಪೋಸ್ ಮಾಡ್ತೀವಿ. ಕರ್ನಾಟಕ ಜನರಲ್ ಕನ್ಸೆಂಟ್, ಸಿಬಿಐಗೆ ಕೊಟ್ಟಂತ ಜನರಲ್ ಕನ್ಸೆಂಟ್ ಅನ್ನ ವಿಡ್ರಾ ಮಾಡ್ಕೊಂಡಿದೆ. I appreciate CM Siddaramaiah ಸರ್ಕಾರಕ್ಕೆ ಒಂದು ಅಭಿನಂದನೆಗಳು ವಹಿಸ್ತೀನಿ. ಅಲ್ರಿ, ಸಾವಿರಾರು ಕೋಟ್ಯಾಂತರ ರೂಪಾಯಿ, ಸಾವಿರಾರು ಕೋಟಿ ರೂಪಾಯಿ ಡ್ರಗ್ಗಳನ್ನ ಒಡೆ ಬಿಟ್ಟು ರಾಜಕೀಯ ವಿರೋಧಿಗಳನ್ನ ಅವ್ರ ಮೇಲೆ ಸಿಬಿಐ ಕೇಸ್ ಹಾಕೋದು, ಇವ್ರ ಮೇಲೆ ಇಡಿ ರೇಡ್ ಮಾಡಿಸೋದು, ಚಿಲ್ಲರೆ ಕೆಲಸ ಮಾಡ್ಕೊಳಕ್ಕೋಸ್ಕರ ಇಡಿ ಮತ್ತೆ ಸಿಬಿಐ ಇಟ್ಟಿರೋದು. ಸಿಬಿಐ ಮತ್ತೆ ಇಡಿನ ನಮ್ಮ ದೇಶದ ಪ್ರತಿಷ್ಠಿತ ಸಂಸ್ಥೆ, ಅಮೆರಿಕದ FBI ಲೆವೆಲ್ಗೆ ನಮ್ಮನ್ನು ಕಂಪೇರ್ ಮಾಡ್ಕೊಂತ ಇವ್ರು ಮಾಡೋದು ನೋಡಿದ್ರೆ ಚಿಲ್ಲರೆ ಕೆಲಸಗಳು. ರಾಹುಲ್ ಗಾಂಧಿ ಎಲ್ಲೋತಾನೆ, ಡಿ.ಕೆ. ಶಿವಕುಮಾರ್ ಎಲ್ಲೋತಾನೆ, ಕುಮಾರಸ್ವಾಮಿ ಎಲ್ಲೋತಾನೆ, ಅವ್ರು ಯಾವ್ರನ್ನ ಗರ್ಲ್ ಫ್ರೆಂಡ್ಗಳನ್ನ ಭೇಟಿ ಮಾಡ್ತಾರ, ಆ ಗರ್ಲ್ ಫ್ರೆಂಡ್ಗಳು ಎಲ್ಲೋತಾರೆ, ಅವ್ರು ಎಲ್ಲಿ ಕಾಸು ಬಚ್ಚಿಕ್ತಾರೆ, ಈ ಕೆಲಸ ಮಾಡಕ ಸಿಬಿಐ ಇಡಿ ಇರೋದು. ಡ್ರಗ್ಸ್ಗಳನ್ನ ಆರಾಮ ಒಳಗ್ ಬಿಟ್ಬಿಟ್ಟು ಯಾವನ ರಾಜಕಾರಣಿ ಆದ ಆ ರಾಜ್ಯದ ರಾಜಕಾರಣಿ ಹೊಟ್ಟೆ ತುಂಬಿಸ್ಕೊಂತಾನೆ, ಆ ದುಡ್ಡಾಗ ದಂಧೆ ಮಾಡ್ತಾನೆ, ಆ ದುಡ್ಡಲ್ಲಿ ಎಲೆಕ್ಷನ್ ನಡೆಸ್ತಾನೆ, ಚಾಣಕ್ಯ ಅಂತ ಮೀಸೆ ತಿರ್ತಾನೆ. ನೀವು ಮಾತ್ರ ನಾವೇನ್ಗೂ ಗೊತ್ತೇ ಇಲ್ಲ, ಮುಂಡ್ರಾ ಪೋರ್ಟಲ್ಲಿ, ದ್ವಾರಕಾ ಪೋರ್ಟಲ್ಲಿ ಏನೋ ಡ್ರಗ್ಸ್ ಬರೋದು ಸಿಬಿಐ ಗೊತ್ತೇ ಇಲ್ಲ. ಇನ್ನೇನ್ ಗೊತ್ತಾಗತ್ತೆ? ಸಿದ್ದರಾಮಯ್ಯ ಯೂರಿಂಗ್ ಹೋಗ್ಬಿಟ್ಟು ಹುಚ್ಚೆ ಇಟ್ರೆ ಗೊತ್ತಾಗುತ್ತೆ, ಆ ಹುಚ್ಚೆ ಎಷ್ಟು ಬಿಟ್ರು ಅಂತ ಗೊತ್ತಾಗುತ್ತೆ. ಡ್ರಗ್ಸ್ ಹೊರಗಡೆ ಬಂದಿದ್ ಗೊತ್ತಾಗಲ್ವಾ? ಅದು ದೊಡ್ಡ ದೊಡ್ಡ ಕಂಟೈನರ್ ಅಲ್ಲಿ. ಅಂದ್ರೆ ನೀವು ಕೂಡ ಕಲ್ಪ್ರಿಟ್ ಅಂತ ಆಯ್ತು. Why we should not hold you accountable? Praveen Sood, CBI ನಾಕ ಅಕೌಂಟಬಲ್ ಇಟ್ಕೊಂಬಾರ್ದು? We have enough documents to say that you are a silent spectator, your CBI and ED is silent spectator ಅಂತ ನಮ್ಮ ಹತ್ರ ದಾಖಲೆ ಇದೆ. We will make you stand in the steps of Supreme Court, mind it, and this is the notice, and I am going to hold you accountable.